ಹಾಯ್ ಎಲ್ಲರಿಗೂ ನನ್ನ ನಮಸ್ಕಾರ. Namma Naadu Namma Hemme ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನನ್ನ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. ನಾವು ಇವತ್ತು ತದ್ದಿತಾಂತಗಳ ಬಗ್ಗೆ ತಿಳಿದುಕೊಳ್ಳೋಣ. ತದ್ದಿತಾಂತಗಳು ಎಂದರೇನು ಮತ್ತು ಅದರ ವಿಧಗಳನ್ನು ನೋಡೋಣ. ಮೊದಲು ನಾಮ ಪ್ರಕೃತಿ ಮುಂದೆ ಎರಡು ರೀತಿಯ ಪ್ರತ್ಯಯಗಳು ಸೇರಿಕೊಳ್ಳುತ್ತವೆ. ಮೊದಲನೆಯದಾಗಿ ನಾಮವಿಭಕ್ತಿ ಪ್ರತ್ಯಯಗಳು ಮತ್ತು ತದ್ದಿತಾಂತ ಪ್ರತ್ಯಯಗಳು. ನಾಮ ಪ್ರಕೃತಿ ಮುಂದೆ ನಾಮವಿಭಕ್ತಿಯನ್ನು ಹೊರತುಪಡಿಸಿ ಬೇರೆ ಪ್ರತ್ಯಯಗಳು ಅಂದರೆ ತದ್ದಿತಾಂತ ಪ್ರತ್ಯಯಗಳು ಬಳಕೆಗೊಂಡರೆ ತದ್ದಿತಾಂತ ಪದವು ರಚನೆಯಾಗುತ್ತದೆ. ಈ ತದ್ದಿತಾಂತದಲ್ಲಿ ನಾವು ಮೂರು ವಿಧಗಳನ್ನು ನೋಡುತ್ತೇವೆ: ತದ್ದಿತಾಂತ ನಾಮ, ತದ್ದಿತಾಂತ ಭಾವನಾಮ ಮತ್ತು ತದ್ದಿತಾಂತ ಅವ್ಯಯ. ಮೊದಲು ತದ್ದಿತಾಂತ ನಾಮ ಎಂದರೇನು ನೋಡೋಣ. ನಾಮ ಪ್ರಕೃತಿ ಮುಂದೆ ಗಾರ, ಕಾರ, ಈಗ, ವಂತ, ಒಳ, ಅಡಿಗ, ಗುಳಿ, ಆನೆಯ, ಆರ ಎಂಬ ಪುರುಷಾರ್ಥಕ ಪ್ರತ್ಯಯಗಳು ಹಾಗೂ ಇತಿ, ಗಿತ್ತಿ, ತಿ, ಈ, ಎ ಎಂಬ ಸ್ತ್ರೀವಾಚಕ ಪ್ರತ್ಯಯಗಳು ಬಳಕೆಗೊಂಡಾಗ ತದ್ದಿತಾಂತ ನಾಮವು ರಚನೆಯಾಗುತ್ತದೆ. ಮೊದಲು ಪುರುಷವಾಚಕಕ್ಕೆ ಉದಾಹರಣೆಯನ್ನು ನೋಡೋಣ. ಮಾಲೆ ಪ್ಲಸ್ ಗಾರ ಮಾಲೆಗಾರ, ವಚನ ಪ್ಲಸ್ ಕಾರ ವಚನಕಾರ, ಕನ್ನಡ ಪ್ಲಸ್ ಈಗ ಕನ್ನಡಿಗ, ಗುಣ ಪ್ಲಸ್ ವಂತ ಗುಣವಂತ, ಮಡಿ ಪ್ಲಸ್ ವಾಳ ಮಡಿವಾಳ, ಹೂ ಪ್ಲಸ್ ಅಡಿಗ ಹೂವಾಡಿಗ, ಲಂಚ ಪ್ಲಸ್ ಗುಳಿ ಲಂಚಗುಳಿ, ಹತ್ತು ಪ್ಲಸ್ ಆನೆಯ ಹತ್ತನೆಯ ಎಂಬ ಮುಂತಾದ ಉದಾಹರಣೆಗಳನ್ನು ನಾವು ನೋಡಬಹುದು. ಈಗ ಸ್ತ್ರೀವಾಚಕ ಪ್ರತ್ಯಯಕ್ಕೆ ಉದಾಹರಣೆಯನ್ನು ನೋಡೋಣ. ಬೀಗ ಪ್ಲಸ್ ಇತಿ ಬೀಗತಿ, ಕಳಸ ಪ್ಲಸ್ ಗಿತ್ತಿ ಕಳಸಗಿತ್ತಿ, ಗೌಡ ಪ್ಲಸ್ ತಿ ಗೌಡತಿ, ಮುದುಕ ಪ್ಲಸ್ ಇ ಮುದುಕಿ, ಚೆಲುವ ಪ್ಲಸ್ ಎ ಚೆಲುವೆ. ಎರಡನೆಯದಾಗಿ ತದ್ದಿತಾಂತ ಭಾವನಾಮ. ನಾಮ ಪ್ರಕೃತಿ ಮುಂದೆ ತನ, ಪು, ಮೇ, ಉ ಎಂಬ ಪ್ರತ್ಯಯಗಳು ಸೇರಿಕೊಂಡಾಗ ತದ್ದಿತಾಂತ ಭಾವನಾಮವು ರಚನೆಯಾಗುತ್ತದೆ. ಉದಾಹರಣೆಗೆ ದೊಡ್ಡವನ ಭಾವ ದೊಡ್ಡತನ, ಕರಿದರ ಭಾವ ಕಪ್ಪು, ಹಿರಿದರ ಭಾವ ಹಿರಿಮೆ, ಕುರುಡನ ಭಾವ ಕುರುಡು ಎಂಬ ಮುಂತಾದ ಉದಾಹರಣೆಗಳನ್ನು ನಾವು ತದ್ದಿತಾಂತ ಭಾವನಾಮಕ್ಕೆ ಕಾಣಬಹುದು. ಮೂರನೆಯದಾಗಿ ತದ್ದಿತಾಂತ ಅವ್ಯಯ. ನಾಮ ಪ್ರಕೃತಿ ಮುಂದೆ ಅಂತೆ, ಹಾಗೆ, ತನಕ, ವರೆಗೆ, ಮಟ್ಟಿಗೆ, ಓಸ್ಕರ, ಇಂತ, ಆಗಿ ಎಂಬ ಪ್ರತ್ಯಯಗಳು ಸೇರಿಕೊಂಡಾಗ ತದ್ದಿತಾಂತ ಅವ್ಯಯ ರಚನೆಯಾಗುತ್ತದೆ. ಉದಾಹರಣೆಗೆ ರಾಮನ ಪ್ಲಸ್ ಅಂತೆ ರಾಮನಂತೆ, ಅವನ ಪ್ಲಸ್ ಹಾಗೆ ಅವನ ಹಾಗೆ, ಸೀತೆಯ ಪ್ಲಸ್ ತನಕ ಸೀತೆಯ ತನಕ, ಶಾಲೆಯ ಪ್ಲಸ್ ವರೆಗೆ ಶಾಲೆಯವರೆಗೆ, ನಿಮ್ಮ ಪ್ಲಸ್ ಮಟ್ಟಿಗೆ ನಿಮ್ಮೊಟ್ಟಿಗೆ, ರಾಧೆಯ ಪ್ಲಸ್ ಓಸ್ಕರ ರಾಧೆಗೋಸ್ಕರ, ಅವನಿಗೆ ಪ್ಲಸ್ ಆಗಿ ಅವನಿಗಾಗಿ ಎಂಬ ಉದಾಹರಣೆಯನ್ನು ನಾವು ನೋಡಬಹುದು. ಧನ್ಯವಾದಗಳು.